ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೆರಡು ಆರು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ ಹದಿನೈದು ಹನ್ನೆರಡು ಎರಡು ಸಾವಿರದ ಐದು. ತಂದೆ ತಿಳಿಸುತ್ತಾರೆ, ಈಗ ಸ್ನೇಹ ಮತ್ತು ಸಹಯೋಗದ ರೂಪರೇಖೆಗಳನ್ನು ಸ್ಟೇಜ್ ಮೇಲೆ ತನ್ನಿ, ವೇದಿಕೆಯ ಮೇಲೆ ತನ್ನಿ. ಪ್ರತಿಯೊಬ್ಬರಿಗೂ ಗುಣಗಳು ಮತ್ತು ಶಕ್ತಿಗಳ ಉಡುಗೊರೆ ಕೊಡಿ. ಇಂದು ಪರಮಾತ್ಮ ತಂದೆ ತನ್ನ ನಾಲ್ಕು ಕಡೆಯ ಪರಮಾತ್ಮನ ಪ್ರೀತಿಗೆ ಅಧಿಕಾರಿಗಳಾಗಿರುವ ಮಕ್ಕಳನ್ನು ನೋಡುತ್ತಿದ್ದಾರೆ. ಈ ಪರಮಾತ್ಮನ ಪ್ರೀತಿ ವಿಶ್ವದಲ್ಲಿ ಕೋಟಿಯಲ್ಲೂ ಕೆಲವರಿಗೆ ಪ್ರಾಪ್ತವಾಗುವುದು. ಈ ಪರಮಾತ್ಮನ ಪ್ರೀತಿ ನಿಸ್ವಾರ್ಥವಾದ ಪ್ರೀತಿಯಾಗಿದೆ. ಏಕೆಂದರೆ ಒಬ್ಬ ಪರಂಪಿತ ಪರಮಾತ್ಮ ನಿರಾಕಾರ ಇದ್ದಾರೆ, ನಿರಹಂಕಾರಿ ಇದ್ದಾರೆ. ಮನುಷ್ಯ ಆತ್ಮರು ಶರೀರಧಾರಿಗಳಾಗಿರುವ ಕಾರಣ ಒಂದಲ್ಲ ಒಂದು ಸ್ವಾರ್ಥದಲ್ಲಿ ಬಂದೇ ಬಿಡುತ್ತಾರೆ. ಪರಮಾತ್ಮ ತಂದೆಯೇ ತನ್ನ ಮಕ್ಕಳಿಗೆ ಅಂತಹ ನಿಸ್ವಾರ್ಥ ಪ್ರೀತಿಯನ್ನು ಕೊಡುತ್ತಾರೆ. ಪರಮಾತ್ಮನ ಪ್ರೀತಿ ಬ್ರಾಹ್ಮಣ ಜೀವನಕ್ಕೆ ವಿಶೇಷ ಆಧಾರವಾಗಿದೆ. ಬ್ರಾಹ್ಮಣ ಜೀವನದ ಜೀಯದಾನವಾಗಿದೆ. ಒಂದು ವೇಳೆ ಬ್ರಾಹ್ಮಣ ಜೀವನದಲ್ಲಿ ಪರಮಾತ್ಮನ ಪ್ರೀತಿಯ ಅನುಭವ ಕಡಿಮೆ ಇದ್ದರೆ ಪ್ರೀತಿ ಇಲ್ಲದ ಜೀವನ ರಮಣೀಕವಾಗಿ ಇರುವುದಿಲ್ಲ, ಒಣಗಿದ ಜೀವನವಾಗುವುದು. ಪರಮಾತ್ಮನ ಪ್ರೀತಿಯೇ ಜೀವನದಲ್ಲಿ ಸದಾ ಜೊತೆ ಕೊಡುತ್ತದೆ ಮತ್ತು ಸಾಥಿಯಾಗಿ ಸದಾ ಸಹಯೋಗಿಯಾಗಿರುತ್ತಾರೆ. ತಂದೆ ಜೊತೆಯಲ್ಲೂ ಇರುತ್ತಾರೆ ಮತ್ತು ಜೊತೆಗಾರ ಆಗಿ ಸದಾ ಸಹಯೋಗಿಯಾಗಿರುತ್ತಾರೆ. ಎಲ್ಲಿ ಪ್ರೀತಿ ಇರುವುದು, ಜೊತೆ ಇರುವುದು, ಅಲ್ಲಿ ಎಲ್ಲವೂ ಬಹಳ ಸಹಜವಾಗುವುದು ಮತ್ತು ಸರಳವಾಗುವುದು. ಪರಿಶ್ರಮದ ಅನುಭವ ಆಗುವುದಿಲ್ಲ. ಈ ರೀತಿ ಅನುಭವ ಇದೆ ಅಲ್ವಾ? ಪರಮಾತ್ಮನಿಗೆ ಪ್ರಿಯರಾಗಿರುವವರು ಯಾವುದೇ ವ್ಯಕ್ತಿ ಅಥವಾ ಸಾಧನಗಳ ಆಕರ್ಷಣೆಯಲ್ಲಿ ಬರಲು ಸಾಧ್ಯವಿಲ್ಲ. ಏಕೆಂದರೆ ಪರಮಾತ್ಮನ ಆಕರ್ಷಣೆ, ಪರಮಾತ್ಮನ ಪ್ರೀತಿ ಆ ರೀತಿ ಅನುಭವ ಮಾಡಿಸುತ್ತದೆ. ಸದಾ ಪ್ರೀತಿ ಇರುವ ಕಾರಣ ಲವಲೀನರಾಗಿರುತ್ತಾರೆ. ಅದಕ್ಕೆ ಮನುಷ್ಯರು ಪರಮಾತ್ಮನಲ್ಲಿ ಲೀನವಾಗುವುದೆಂದು ತಿಳಿದುಕೊಂಡಿದ್ದಾರೆ. ಪರಮಾತ್ಮನಲ್ಲಿ ಲೀನವಾಗುವುದಿಲ್ಲ, ಆದರೆ ಪರಮಾತ್ಮನ ಪ್ರೀತಿಯಲ್ಲಿ ಲವಲೀನರಾಗುತ್ತೇವೆ. ಬಾಪ್ದಾದ ನಾಲ್ಕು ಕಡೆಯ ಮಕ್ಕಳನ್ನು ನೋಡುತ್ತಿದ್ದಾರೆ. ಪರಮಾತ್ಮನಿಗೆ ಪ್ರಿಯರು ಎಲ್ಲರೂ ಆಗಿದ್ದೀರಾ, ಆದರೆ ಒಂದಾಗಿದೆ ಪ್ರಿಯವಾಗಿರುವಂತಹದ್ದು. ಒಬ್ಬರು ಲವ್ಲಿ ಮಕ್ಕಳು, ಪ್ರೀತಿಪಾತ್ರ ಮಕ್ಕಳು, ಎರಡನೆಯವರು ಲವಲೀನ ಮಕ್ಕಳು. ಲವ್ಲಿ ಮಕ್ಕಳು ಮತ್ತು ಲವಲೀನ ಮಕ್ಕಳು ಅಂದಾಗ ತಮ್ಮನ್ನು ತಾವು ಕೇಳಿಕೊಳ್ಳಿ, ಪ್ರೀತಿಪಾತ್ರರಂತೂ ಎಲ್ಲರೂ ಇದ್ದೀರಾ, ಆದರೆ ಪ್ರೀತಿಯಲ್ಲಿ ಲೀನರು ಎಲ್ಲಿವರೆಗೂ ಇದ್ದೇವೆ?
ಲವಲೀನ ಮಕ್ಕಳ ಗುರುತಾಗಿದೆ. ಅವರು ಸದಾ ಪರಮಾತ್ಮನ ಆಜ್ಞೆಯಂತೆ ಸಹಜವಾಗಿ ನಡೆಯುತ್ತಿರುತ್ತಾರೆ. ಆಜ್ಞೆಯಲ್ಲಿಯೂ ಇರುತ್ತಾರೆ ಮತ್ತು ದೇಹಾಭಿಮಾನದಿಂದ ಬಲಿಹಾರಿಯಾಗಿಯೂ ಇರುತ್ತಾರೆ. ಏಕೆಂದರೆ ಪ್ರೀತಿಯಲ್ಲಿ ಬಲಿ ಆಗುವುದು ಕಷ್ಟ ಆಗೋದಿಲ್ಲ. ಎಲ್ಲದಕ್ಕಿಂತ ಮೊಟ್ಟ ಮೊದಲ ಬಾಬರವರ ಆಜ್ಞೆಯಾಗಿದೆ ಯೋಗಿ ಭವ ಪವಿತ್ರ ಭವ. ಯೋಗಿಗಳಾಗಿರಿ, ಪವಿತ್ರರಾಗಿರಿ. ತಂದೆಗೆ ಮಕ್ಕಳ ಜೊತೆ ಪ್ರೀತಿ ಇರುವ ಕಾರಣದಿಂದಾಗಿ ತಂದೆ ಮಕ್ಕಳು ಪರಿಶ್ರಮ ಪಡುವುದನ್ನು ನೋಡುವುದಿಲ್ಲ. ಏಕೆಂದರೆ ತಂದೆಗೆ ಗೊತ್ತಿದೆ ಅರವತ್ತ್ಮೂರು ಜನ್ಮಗಳು ಮಕ್ಕಳು ಬಹಳ ಪರಿಶ್ರಮ ಪಟ್ಟಿದ್ದೀರಾ. ಈಗ ಈ ಅಲೌಕಿಕ ಜನ್ಮ ಪರಿಶ್ರಮದಿಂದ ಮುಕ್ತರು ಅತೀಂದ್ರಿಯ ಸುಖದ ಮೋಜನ್ನು ಆಚರಿಸುವವರಾಗಿದ್ದೀರಾ. ಅಂದಾಗ ಮೋಜನ್ನು ಆಚರಿಸುತ್ತೀರಾ ಅಥವಾ ಪರಿಶ್ರಮ ಪಡಬೇಕಾಗತ್ತಾ? ಪ್ರೀತಿ ಇದ್ದಾಗ ಆಜ್ಞೆಯಂತೆ ನಡೆಯುವಂಥದ್ದು ಕಷ್ಟ ಆಗೋದಿಲ್ಲ. ಒಂದು ವೇಳೆ ಕಷ್ಟ ಪಡಬೇಕಾಗಿ ಬಂದರೆ ಪ್ರೀತಿಯ ಪರ್ಸೆಂಟೇಜ್ ಕಡಿಮೆ ಆಗತ್ತೆ. ಅಲ್ಲಲ್ಲಿ ಒಂದಲ್ಲ ಒಂದು ವಿಷಯದಲ್ಲಿ ಪ್ರೀತಿಯಲ್ಲಿ ಸ್ವಲ್ಪ ಲೀಕೇಜ್ ಇರತ್ತೆ. ಎರಡು ಮಾತುಗಳ ಲೀಕೇಜ್ ಪರಿಶ್ರಮ ಪಡಿಸುತ್ತೆ. ಒಂದು ಹಳೆಯ ಸ್ವಭಾವ ಸಂಸ್ಕಾರಗಳ ಆಕರ್ಷಣೆ, ಸಂಸಾರದಲ್ಲಿ ಸಂಬಂಧ ಪದಾರ್ಥಗಳು ಎಲ್ಲ ಬಂದು ಬಿಡತ್ತೆ. ಎರಡು ಮಾತುಗಳ ಲೀಕೇಜು ಪರಿಶ್ರಮ ಮಾಡಿಸುತ್ತದೆ. ಒಂದು ಹಳೆಯ ಸಂಸಾರದ ಆಕರ್ಷಣೆ, ಸಂಸಾರದಲ್ಲಿ ಸಂಬಂಧ ಪದಾರ್ಥ ಎಲ್ಲವೂ ಬರುತ್ತೆ. ಎರಡನೆಯದಾಗಿ ಹಳೆಯ ಸಂಸ್ಕಾರಗಳ ಆಕರ್ಷಣೆ. ಈ ಹಳೆಯ ಸಂಸಾರ ಮತ್ತು ಹಳೆಯ ಸಂಸ್ಕಾರ ತನ್ನ ಕಡೆ ಆಕರ್ಷಣೆ ಮಾಡುತ್ತದೆ. ಅಂದಾಗ ಪರಮಾತ್ಮನ ಪ್ರೀತಿಯಲ್ಲಿ ಪರ್ಸೆಂಟೇಜ್ ಆಗತ್ತೆ. ಪರೀಕ್ಷಿಸಿಕೊಳ್ಳಿ, ಈ ಎರಡು ಲೀಕೇಜಿಂದ ಮುಕ್ತರಾಗಿದ್ದೇವೆಯಾ? ನೆನಪು ಮಾಡಿ, ತಾವು ಆತ್ಮರ ಅನಾದಿ ಸಂಸ್ಕಾರ ಮತ್ತು ಆದಿ ಸಂಸ್ಕಾರ ಏನಿತ್ತು, ಮತ್ತು ಈಗ ಅಂತಿಮದ ಬ್ರಾಹ್ಮಣ ಜೀವನದ ಸಂಸ್ಕಾರ ಏನಿದೆ? ಅನಾದಿಯು ಆದಿಯು ಮತ್ತು ಅಂತಿಮದಲ್ಲಿ ಶ್ರೇಷ್ಠ ಸಂಸ್ಕಾರವಿದೆ. ಅನಾದಿಯಲ್ಲೂ ಶ್ರೇಷ್ಠ ಸಂಸ್ಕಾರ, ಆದಿಯಲ್ಲೂ ಶ್ರೇಷ್ಠ ಸಂಸ್ಕಾರ, ಈಗ ಅಂತಿಮದಲ್ಲೂ ಶ್ರೇಷ್ಠ ಸಂಸ್ಕಾರವಿದೆ. ಈ ಹಳೆಯ ಸಂಸ್ಕಾರ ಮಧ್ಯದ್ದು, ಅನಾದಿಯೂ ಅಲ್ಲ, ಆದಿಯೂ ಅಲ್ಲ, ಅಂತ್ಯದ್ದು ಅಲ್ಲ. ಆದರೆ ಎಲ್ಲರ ಲಕ್ಷ್ಯ ಏನಿದೆ? ಯಾರೇ ಮಕ್ಕಳನ್ನ ಬಾಬಾ ಮಕ್ಕಳನ್ನ ಕೇಳಿದ್ರೆ ಒಂದು ಉತ್ತರ ಕೊಡ್ತೀರಾ, ಲಕ್ಷ್ಯ ಅಂತೂ ಬಾಬಾ ಸಮಾನ ಆಗುವಂತಹದ್ದಿದೆ ಅಂತ ಇದೆ ಅಲ್ವಾ? ಹಾ, ಕೈ ಎತ್ತುತ್ತೀರಾ? ಬಾಬಾ ಹೇಳ್ತಾರೆ ಇದೆ ಅಂದ್ರೆ ಕೈ ಎತ್ತಿ. ಇದೆಯಾ ಈ ಲಕ್ಷ್ಯ ಪಕ್ಕ?
ಮಧ್ಯ ಮಧ್ಯದಲ್ಲಿ ಚೇಂಜ್ ಆಗತ್ತಾ? ಹೇಗಿದೆ? ತಂದೆ ಮಕ್ಕಳನ್ನ ಕೇಳ್ತಾರೆ, ತಂದೆ ಮತ್ತು ದಾದ ಇಬ್ಬರ ಸಮಾನ ಸಂಸ್ಕಾರ ಯಾವುದು? ಯಾವ ಸಂಸ್ಕಾರ ಆಗಿದೆ? ಸದಾ ತಂದೆ ಪ್ರತಿ ಆತ್ಮನ ಪ್ರತಿಯಾಗಿ ಉದಾರ ಚಿತ್ತರಾಗಿದ್ದಾರೆ. ಪ್ರತಿ ಆತ್ಮನ ಪ್ರತಿ ಪ್ರೇ ಸ್ನೇಹ ಮತ್ತು ಸಮ್ಮಾನ ಸ್ವರೂಪದಲ್ಲಿ ಸಹಯೋಗಿಯಾಗಿದ್ದಾರೆ. ಹಾಗೆ ಸ್ವಯಂ ಸಹ ತಮ್ಮನ್ನ ತಾವು ಪ್ರತಿ ಆತ್ಮನ ಪ್ರತಿ ಸಹಯೋಗಿಯಾಗಿದ್ದೇನೆಂದು ಅನುಭವ ಮಾಡುತ್ತೀರಾ? ಸಹಯೋಗ ಕೊಟ್ಟಾಗ ಸಹಯೋಗಿಯಾಗುವುದು ಅಲ್ಲ, ಸ್ನೇಹ ಕೊಟ್ಟಾಗ ಸ್ನೇಹಿಗಳಾಗುವುದಲ್ಲ. ಹೀಗೆ ಬ್ರಹ್ಮ ಬಾಬಾ ಪ್ರತಿಯೊಬ್ಬ ಮಗುವಿನ ಪ್ರತಿ ಸಹಯೋಗಿಯಾಗಿದ್ದರು, ಸ್ನೇಹಿಯಾಗಿದ್ದರು. ಹಾಗೆ ಸರ್ವರಿಗೂ ಸದಾ ಸ್ನೇಹಿಗಳು, ಸಹಯೋಗಿಯಾಗಿದ್ದರು. ಇದಕ್ಕೆ ಹೇಳಲಾಗತ್ತೆ ಸಮಾನ ಎಂದು. ತಾವು ಮಕ್ಕಳು ಸಹ ಸರ್ವರಿಗೂ ಸದಾ ಸ್ನೇಹಿಗಳು ಮತ್ತು ಸಹಯೋಗಿಗಳಾಗಿರಬೇಕು. ಇದಕ್ಕೆ ಹೇಳಲಾಗತ್ತೆ ಸಮಾನರಾಗುವುದು ಎಂದು. ಒಂದು ವೇಳೆ ಯಾರಾದರೂ ಮಕ್ಕಳಿಗೆ ಸಂಸ್ಕಾರ ಪರಿವರ್ತನೆ ಮಾಡಿಕೊಳ್ಳುವುದರಲ್ಲಿ ಪರಿಶ್ರಮ ಪಡಬೇಕಾಗಿ ಬರುತ್ತಿದೆ ಎಂದರೆ ಅದಕ್ಕೆ ಕಾರಣವೇನು? ಬ್ರಹ್ಮ ತಂದೆ ತನ್ನ ಮೇಲೆ ಅಟೆನ್ಷನ್ ಇಟ್ಟಿದ್ದರು, ಗಮನವಿಟ್ಟಿದ್ದರು. ಆದರೆ ಪರಿಶ್ರಮ ಪಟ್ಟಿಲ್ಲ, ಗಮನ ಕೊಡುತ್ತಿದ್ದರು. ಸಂಸ್ಕಾರ ಪರಿವರ್ತನೆಯಲ್ಲಿ ಪರಿಶ್ರಮಕ್ಕೆ ಕಾರಣವಾಗಿದೆ. ಲವ್ಲಿ ಆಗಿರ್ತೀರ, ಲವಲೀನ ಆಗಿರುವುದಿಲ್ಲ. ಅದಕ್ಕೆ ಸಂಸ್ಕಾರ ಪರಿವರ್ತನೆ ಮಾಡಿಕೊಳ್ಳುವುದರಲ್ಲಿ ಕಷ್ಟ ಆಗತ್ತೆ. ಬಾಬ್ದಾದರವರಂತೂ ಪ್ರತಿಯೊಬ್ಬ ಮಗುವನ್ನ ಲವ್ಲಿ ಮಕ್ಕಳೆಂದು ತಿಳಿದುಕೊಂಡಿದ್ದಾರೆ, ಗೊತ್ತಿದೆ. ಜನ್ಮ ಪ್ರ ಪತ್ರಿ ಪ್ರತಿಯೊಬ್ಬರದನ್ನ ಬಾಬಾ ತಿಳಿದುಕೊಂಡಿದ್ದಾರೆ. ಮತ್ತೆಯೂ ಏನು ಹೇಳುತ್ತಾರೆ? ಲವ್ಲಿ ಎಂದು. ಬಾಪ್ದಾದಾ ಪ್ರತಿಯೊಬ್ಬ ಮಗುವಿಗೂ ಒಂದೇ ವಿದ್ಯಾಭ್ಯಾಸ, ಒಂದೇ ತರಹದ ಪಾಲನೆ, ಒಂದೇ ವರದಾನ ಸದಾ ಕೊಡುತ್ತಿರುತ್ತಾರೆ. ಬಲೆ ತಿಳ್ಕೊಂಡಿದ್ರೂ ಸಹ ಇವರು ಲಾಸ್ಟ್ ನಂಬರ್ನವರು ಎಂದು ಗೊತ್ತಿದ್ದರೂ ಸಹ ಬಾಪ್ದಾದ ಯಾವುದೇ ಮಗುವಿನ ಅವಗುಣ, ಬಲಹೀನ ಸಂಕಲ್ಪಗಳಲ್ಲಿಯೂ ಕೂಡ ನೋಡುವುದಿಲ್ಲ. ಮುದ್ದು ಮಕ್ಕಳಾಗಿದ್ದಾರೆ, ಪ್ರೀತಿ ಪಾತ್ರರಾಗಿದ್ದಾರೆ, ಅಪರೂಪದ ಮಕ್ಕಳಾಗಿದ್ದಾರೆ, ಮಧುರಾತಿ ಮಧುರ ಮಕ್ಕಳು. ಈ ದೃಷ್ಟಿ ಮತ್ತು ವೃತ್ತಿಯಿಂದ ಎಲ್ಲ ಮಕ್ಕಳನ್ನು ನೋಡುತ್ತಾರೆ. ಏಕೆಂದರೆ ಬಾಬ್ದಾದರವರಿಗೆ ಗೊತ್ತು, ಈ ವೃತ್ತಿ ಮತ್ತು ಶ್ರೇಷ್ಠ ದೃಷ್ಟಿಯಿಂದ ಬಲಹೀನರು ಸಹ ಮಹಾವೀರರಾಗುತ್ತಾರೆ. ಹಾಗೆಯೇ ತಮ್ಮ ಶ್ರೇಷ್ಠ ವೃತ್ತಿ ಮತ್ತು ಶುಭ ಭಾವನೆ, ಶುಭ ಕಾಮನೆಯ ಮೂಲಕ ಯಾರನ್ನಾದರೂ ಪರಿವರ್ತನೆ ಮಾಡಬಹುದು. ಯಾವಾಗ ತಾವು ಚಾಲೆಂಜ್ ಮಾಡುತ್ತೀರಾ, ಪ್ರಕೃತಿಯನ್ನು ಸಹ ಪರಿವರ್ತನೆ ಮಾಡಿ ತೋರಿಸುತ್ತೇವೆಂದು ಅಂದಾಗ ಏನು ಆತ್ಮಗಳ ಪರಿವರ್ತನೆ ಮಾಡಲು ಸಾಧ್ಯವಿಲ್ಲವಾ?
ಪ್ರಕೃತಿ ಜೀತರಾಗುತ್ತೀರಾ ಅಂದಾಗ ಆತ್ಮ ಆತ್ಮನ ಶ್ರೇಷ್ಠ ಭಾವನೆಯಿಂದ, ಕಲ್ಯಾಣದ ಕಾಮನೆಯಿಂದ ಪರಿವರ್ತನೆ ಮಾಡಲು ಆಗುವುದಿಲ್ಲವಾ? ಈಗ ಹೊಸ ವರ್ಷ ಪ್ರಾರಂಭವಾಗ್ತಿದೆ ಅಲ್ವಾ? ಅಂದಾಗ ಹೊಸ ವರ್ಷದಲ್ಲಿ ಸರ್ವ ಬೇಹದ್ದಿನ ಬ್ರಾಹ್ಮಣ ಪರಿವಾರದ ಮಧ್ಯ ಒಬ್ಬರ ಪ್ರತಿಯೊಬ್ಬರು ಪರಸ್ಪರದಲ್ಲಿ ತಮ್ಮ ಶುಭ ಭಾವನೆ, ಶ್ರೇಷ್ಠ ಕಾಮನೆಯ ಮೂಲಕ ಪ್ರತಿಯೊಬ್ಬರು ಪರಸ್ಪರದಲ್ಲಿ ಪರಿವರ್ತನೆ ಮಾಡಿಕೊಳ್ಳುವುದರಲ್ಲಿ ಸಹಯೋಗಿಗಳಾಗಿರಿ. ಬಲೆ ಬಲಹೀನರಿರಬಹುದು, ನಿಮಗೆ ಗೊತ್ತಿರಬಹುದು ಇವರ ಸಂಸ್ಕಾರದಲ್ಲಿ ಈ ಬಲಹೀನತೆ ಇದೆ ಎಂದು. ಆದರೆ ನೀವು ಸ್ನೇಹ ಮತ್ತು ಸಹಯೋಗದ ಶಕ್ತಿಯ ಮೂಲಕ ಸಹಯೋಗಿಗಳಾಗಿರಿ. ಅನ್ಯರಿಗೆ ಸಹಯೋಗದ ಕೈ ಜೋಡಿಸಿರಿ, ಅನ್ಯರ ಜೊತೆ ಸಹಯೋಗದ ಕೈ ಕೊಡಿ. ಈ ಸಹಯೋಗದ ಕೈ ಜೋಡಿಸುವುದರ ದೃಶ್ಯ ಈ ರೀತಿ ಆಗ್ಬಿಡತ್ತೆ. ಹೇಗೆ ಕೈಯಲ್ಲಿ ಕೈ ಇಟ್ಟು ಸ್ನೇಹದ ಮಿಲನ ಮಾಡ್ತಾ ಇದ್ದೀವಿ, ಸಹಯೋಗದ ಮಿಲನ ಮಾಡ್ತಾ ಇದ್ದೀವಿ, ಮಾಲೆ ತಯಾರಾಗ್ಬಿಡತ್ತೆ. ಶಿಕ್ಷಣ ಕೊಡಬೇಡಿ, ಸ್ನೇಹ ತುಂಬಿರುವ ಸಹಯೋಗ ಕೊಡಿ. ಪ್ರಿಯರಾಗಬೇಡಿ, ಭಿನ್ನರೂ ಆಗಬೇಡಿ, ಆಶ್ರಯದಾತರಾಗಿರಿ. ಏಕೆಂದರೆ ನಿಮ್ಮ ಸ್ಮಾರಕ ವಿಜಯ ಮಾಲೆಯಾಗಿದೆ. ಪ್ರತಿಯೊಬ್ಬ ಮಣಿ ಮಣಿಯ ಸಾಥಿ ಸಹಯೋಗಿಯಾಗಿದ್ದಾಗಲೇ ಮಾಲೆಯ ಚಿತ್ರ ತಯಾರಾಯಿತಲ್ವ? ಅಂದಾಗ ಎಲ್ಲರೂ ಬಾಬ್ದಾದರವರನ್ನ ಕೇಳುತ್ತಾರೆ, ಬಾಬಾ ಹೊಸ ವರ್ಷದಲ್ಲಿ ಏನು ಮಾಡಬೇಕೆಂದು. ಸಂದೇಶ ಕೊಡುವ ಕಾರ್ಯವಂತೂ ಬಹಳಷ್ಟು ಮಾಡಿದ್ದೀರಾ, ಮಾಡುತ್ತಿದ್ದೀರಾ, ಮಾಡುತ್ತಿರುತ್ತೀರಾ. ಈಗ ಸಂದೇಶ ವಾಹಕರ ಸಹಯೋಗ ಮತ್ತು ಸ್ನೇಹದ ರೂಪರೇಖೆಗಳನ್ನು ವೇದಿಕೆಯ ಮೇಲೆ ತನ್ನಿ. ಮಹಾದಾನಿಗಳಾಗಿರಿ, ತಮ್ಮ ಗುಣಗಳ ಸಹಯೋಗಿಯಾಗಿರಿ, ಅನ್ಯರನ್ನು ಸಹಯೋಗಿ ಮಾಡಿಕೊಳ್ಳಿ. ಈ ರೀತಿ ತಮ್ಮ ಗುಣಗಳು ಇರೋದು ಪರಮಾತ್ಮನ ಗುಣಗಳು, ಆದರೆ ಏನು ಗುಣಗಳು ನಿಮ್ಮಲ್ಲಿ ತಯಾರು ಮಾಡಿಕೊಳ್ಳುತ್ತೀರಾ ಆ ಗುಣಗಳ ಶಕ್ತಿಯಿಂದ ಅನ್ಯರ ಬಲಹೀನತೆಗಳನ್ನು ದೂರ ಮಾಡಿ. ಮಾಡಬಹುದಾ? ಮಾಡಬಹುದಾ ಅಥವಾ ಕಷ್ಟ ಆಗತ್ತಾ? ಟೀಚರ್ಸು ಹೇಳಿ, ಅಕ್ಕಂದಿರು ಹೇಳಿ, ಟೀಚರ್ಸ್ ಅಕ್ಕಂದಿರು ಮಾಡಬಹುದಾ? ಮಾಡಬಹುದಾ ಅಥವಾ ಮಾಡಲೇಬೇಕಾ? ಮಾಡಲೇಬೇಕು. ಯಾವ ಬಲಹೀನತೆಯೂ ಇರಬಾರದು. ಏಕೆಂದರೆ ಕೋಟಿಯಲ್ಲೂ ಕೆಲವರು ತಾವಾಗಿದ್ದೀರಾ. ಬಲೆ ಲಾಸ್ಟ್ ಮಣಿಯೇ ಇರಬಹುದು, ಆದರೂ ಕೋಟಿಯಲ್ಲೂ ಕೆಲವರು ಅಷ್ಟೇ ಅಲ್ವಾ? ನಿಮ್ಮ ಬಿರುದು ಇದೆ ಅಲ್ವಾ, ಮಾಸ್ಟರ್ ಸರ್ವಶಕ್ತಿವಂತರು. ಅಂದಾಗ ಸರ್ವಶಕ್ತಿವಂತರ ಕರ್ತವ್ಯ ಏನಾಗಿರತ್ತೆ? ಶಕ್ತಿಗಳನ್ನ ಕೊಡೋದು ತಗೊಳ್ಳೋದು ಮಾಡಬೇಕು. ಬಾಬನ ಮೂಲಕ ಸಿಕ್ಕಿರುವ ಗುಣಗಳನ್ನ ತಮ್ಮಲ್ಲಿ ಲೇನ್ದೇನ್ ಮಾಡಿ. ಇದೇ ಸಹಯೋಗದ ಗಿಫ್ಟನ್ನ ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ಕೊಡಿ.
ಹೊಸ ವರ್ಷದಲ್ಲಿ ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ಗಿಫ್ಟ್ ಕೊಡ್ತಾರೆ ಅಲ್ವಾ? ಈ ವರ್ಷದಲ್ಲಿ ಪರಸ್ಪರದಲ್ಲಿ ಗುಣಗಳ ಉಡುಗೊರೆಯನ್ನ ಕೊಡಿ. ಒಂದು ವೇಳೆ ಕಲ್ಯಾಣದ ಭಾವನೆ ಇಟ್ಟುಕೊಂಡಿದ್ದೆ ಆದರೆ ಹೇಗೆ ಭಾಷಣ ಮಾಡಿ ವಾಣಿಯ ಮೂಲಕ ಸಂದೇಶ ಕೊಡ್ತೀರಾ ಅಲ್ವಾ? ಹಾಗೆ ತಮ್ಮ ಕಲ್ಯಾಣದ ಭಾವನೆಯ ಮೂಲಕ, ಕಲ್ಯಾಣದ ವೃತ್ತಿಯ ಮೂಲಕ, ಕಲ್ಯಾಣದ ವಾಯುಮಂಡಲದ ಮೂಲಕ ಈ ಗುಣಗಳ ಉಡುಗೊರೆಯನ್ನ ಕೊಡಿ, ಶಕ್ತಿಗಳ ಉಡುಗೊರೆಯನ್ನ ಕೊಡಿ, ಬಲಹೀನರಿಗೆ ಸಹಯೋಗ ಕೊಡಿ. ಈ ಸಮಯದಲ್ಲಿ ಇದೇ ಉಡುಗೊರೆಯನ್ನ ಕೊಡಬೇಕು. ಬಿದ್ದಿರುವವರನ್ನ ಬೀಳಿಸಬಾರದು, ಮೇಲೆತ್ತಬೇಕು, ಶ್ರೇಷ್ಠ ಮಾಡಬೇಕು. ಇವ್ರು ಈ ರೀತಿ ಇದ್ದಾರೆ, ಅವ್ರು ಆ ರೀತಿ ಇದ್ದಾರೆ, ಇವ್ರು ಹೀಗೆ ಮಾಡ್ತಾರೆ ಹಾಗೆ ಮಾಡ್ತಾರೆ ಅಲ್ಲ. ಇವರು ಪ್ರಭುವಿನ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಕೋಟಿಯಲ್ಲೂ ಕೆಲವು ಆತ್ಮ ಇದ್ದಾರೆ, ವಿಶೇಷ ಆತ್ಮ ಆಗಿದ್ದಾರೆ, ವಿಜಯಿ ಆಗುವ ಆತ್ಮ ಆಗಿದ್ದಾರೆ. ಈ ದೃಷ್ಟಿಯನ್ನು ಇಟ್ಟುಕೊಳ್ಳಿ. ಈಗ ವೃತ್ತಿ, ದೃಷ್ಟಿ, ವಾಯುಮಂಡಲವನ್ನು ಪರಿವರ್ತನೆ ಮಾಡಿ ಸ್ವಲ್ಪ ನವೀನತೆಯನ್ನ ಮಾಡಬೇಕು ಅಲ್ವಾ? ಬಲಹೀನತೆಗಳನ್ನ ನೋಡ್ತಿದ್ರು ನೋಡಬೇಡಿ, ಉಮಂಗ ಕೊಡಿ, ಸಹಯೋಗ ಕೊಡಿ. ಈ ರೀತಿ ಬ್ರಾಹ್ಮಣ ಸಂಘಟನೆ ತಯಾರು ಮಾಡಿದಾಗ ಬಾಪ್ದಾದ ವಿಜಯದ ಚಪ್ಪಾಳೆ ಬಾರಿಸುತ್ತಾರೆ, ಚಪ್ಪಾಳೆ ಹೊಡೆಸ್ತಾರೆ. ತಾವು ಸಹ ಬಾರಿ ಬಾರಿಗೂ ಚಪ್ಪಾಳೆ ಹೊಡಿತೀರಾ ಅಲ್ವಾ? ಬಾಬ್ದಾದರವರು ಶುಭಾಶಯಗಳನ್ನ ಕೊಡ್ತಾರೆ, ಶುಭಾಶಯಗಳನ್ನ ಕೊಡ್ತಿದ್ದಾರೆ. ಮುಬಾರಕ್ ಹೋ, ಬದಾಯಿ ಹೋ, ಗ್ರೀಟಿಂಗ್ಸ್ ಹೋ, ಈ ಚಪ್ಪಾಳೆಯನ್ನ ಹೊಡಿತಾರೆ. ತಾವು ಸಹ ಜೊತೆಯಲ್ಲಿ ಚಪ್ಪಾಳೆ ಹೊಡಿತೀರಾ ಅಲ್ವಾ? ಈಗ ಚಪ್ಪಾಳೆ ಹೊಡೆದಿದ್ದೀರಾ ಅಂದ್ರೆ ಒಳ್ಳೇದ್ ಮಾಡಿದ್ದೀರಾ. ಆದ್ರೆ ವಿಶ್ವದ ಮುಂದೆ ಚಪ್ಪಾಳೆ ಹೊಡಿಬೇಕು. ಹ್ಮ್ ವಿಶ್ವದ ಆತ್ಮಗಳು ಚಪ್ಪಾಳೆ ಹೊಡಿಬೇಕು. ಇವರೇನಾದ್ರೂ ಮಾಡಿದಾರಪ್ಪ, ನವೀನತೆಯನ್ನ ಮಾಡಿದ್ದಾರೆ ಎಂದು ಎಲ್ಲರ ಬಾಯಿಂದ ಈ ಶಬ್ದ ಬರಬೇಕು. ನಮ್ಮ ಇಷ್ಟ ದೇವಿ ದೇವತೆಗಳು ಬಂದರು ಎಂದು, ನಮ್ಮ ಪೂರ್ವಜರು ಬಂದು ಬಿಟ್ಟಿದ್ದಾರೆ. ಲಕ್ಷ ಅಂತೂ ಪಕ್ಕ ಇದೆ ಅಲ್ವಾ? ಪಕ್ಕ ಇದೆಯಾ ಲಕ್ಷ? ಮಾಡಲೇಬೇಕು. ಅಥವಾ ನೋಡ್ತೀರಾ, ಪ್ಲ್ಯಾನ್ ಮಾಡ್ತೀವಿ ನೋಡ್ತೀವಾ? ಇಲ್ಲ, ಮಾಡಲೇಬೇಕು. ಏನು ಪ್ಲ್ಯಾನ್? ಮಾಡಲೇಬೇಕು. ಈಗೆಲ್ಲರೂ ಕಾಯ್ತಾ ಇದ್ದಾರೆ. ಈಗ ಇವರ ಕಾಯುವಿಕೆಯನ್ನ ಸಮಾಪ್ತಿ ಮಾಡಿರಿ, ಪ್ರತ್ಯಕ್ಷ ಆಗುವಂತಹ ಪುರುಷಾರ್ಥ ಮಾಡಿರಿ. ನೋಡಿ, ಪ್ರಕೃತಿಯು ಈಗ ಎಷ್ಟು ಬೇಜಾರಾಗುತ್ತಿದೆ. ಪ್ರಕೃತಿಯನ್ನು ಸಹ ಶಾಂತ ಮಾಡಿರಿ. ತಾವು ಪ್ರತ್ಯಕ್ಷರಾದಾಗ ವಿಶ್ವವೇ ಶಾಂತ ಸ್ವತಃವಾಗಿ ಆಗುವುದು. ಒಳ್ಳೆಯದು. ವರ್ತಮಾನದ ವಿಶ್ವದಲ್ಲಿ ಎರಡು ಮಾತುಗಳು ವಿಶೇಷವಾಗಿ ನಡೆಯುತ್ತಿದೆ. ಒಂದು ಎಕ್ಸರ್ಸೈಸ್ ಮತ್ತು ಎರಡನೆಯದಾಗಿ ಊಟದ ಮೇಲೆ ಅಟೆನ್ಷನ್, ಆಹಾರದ ಮೇಲೆ ಗಮನ. ತಾವು ಸಹ ಈ ಎರಡು ಮಾತುಗಳನ್ನು ಮಾಡ್ತೀರಾ?
ನಿಮ್ಮ ಎಕ್ಸರ್ಸೈಸ್ ವ್ಯಾಯಾಮ ಯಾವುದು? ಶಾರೀರಿಕ ವ್ಯಾಯಾಮವಂತೂ ಎಲ್ಲರೂ ಮಾಡುತ್ತಾರೆ, ಆದರೆ ಮನಸ್ಸಿನ ಎಕ್ಸರ್ಸೈಸ್ ವ್ಯಾಯಾಮ ಈಗೀಗ ಬ್ರಾಹ್ಮಣರು, ಬ್ರಾಹ್ಮಣರಿಂದ ಫರಿಷ್ಠ, ಫರಿಷ್ಠದಿಂದ ದೇವತೆ. ಈ ಮನಸ್ಸಿನ ಡ್ರಿಲ್ಲಿನ ಅಭ್ಯಾಸ ಸದಾ ಮಾಡುತ್ತಾ ಇರಿ. ಮತ್ತು ಶುದ್ಧ ಭೋಜನ, ಮನಸ್ಸಿನ ಶುದ್ಧ ಸಂಕಲ್ಪಗಳು. ಒಂದು ವೇಳೆ ವ್ಯರ್ಥ ಸಂಕಲ್ಪ, ನಕಾರಾತ್ಮಕ ಸಂಕಲ್ಪಗಳು ನಡೆಯುತ್ತವೆ ಅಂದರೆ ಇದು ಮನಸ್ಸಿಗೆ ಅಶುದ್ಧ ಭೋಜನವಾಗಿದೆ. ಅಂದಾಗ ಮನಸ್ಸಿನಲ್ಲಿ ಸದಾ ಶುದ್ಧ ಸಂಕಲ್ಪಗಳೇ ಇರಬೇಕು. ಎರಡು ಬರುತ್ತೆ ಅಲ್ವಾ? ಹ್ಮ್ ಎರಡು ಮಾಡಲಿಕ್ಕೂ ಬರುತ್ತಲ್ವ? ಎಕ್ಸರ್ಸೈಸು ಮಾಡಲಿಕ್ಕೆ ಬರುತ್ತೆ, ಮತ್ತು ಊಟದ ಕಡೆ ಗಮನ ಕೊಡಲಿಕ್ಕೂ ಬರುತ್ತೆ. ಶುದ್ಧ ಆಹಾರವನ್ನೇ ಸ್ವೀಕಾರ ಮಾಡುವುದು ಬರುತ್ತೆ ಅಲ್ವಾ? ಎಷ್ಟು ಸಮಯ ಬೇಕೋ ಅಷ್ಟು ಸಮಯ ಶುದ್ಧ ಸಂಕಲ್ಪಗಳ ಸ್ವರೂಪವಾಗಿರಿ. ಒಳ್ಳೆಯದು. ನಾಲ್ಕು ಕಡೆಯ ಪರಮಾತ್ಮನ ಪ್ರೀತಿಯ ಅಧಿಕಾರಿ ವಿಶೇಷ ಆತ್ಮರಿಗೆ ಸದಾ ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ಸಹಯೋಗಿಗಳಾಗಿರುವ ತಂದೆಯ ಸ್ನೇಹಿ ಮತ್ತು ಸಹಯೋಗಿ ಆತ್ಮರಿಗೆ ಸದಾ ವಿಜಯಿಗಳಾಗಿದ್ದೇವೆ ಮತ್ತು ವಿಜಯದ ಧ್ವಜವನ್ನು ವಿಶ್ವದಲ್ಲಿ ಹಾರಿಸುತ್ತೇವೆ. ಈ ಲಕ್ಷ್ಯವನ್ನು ಪ್ರಾಕ್ಟಿಕಲಲ್ಲಿ ತರುವಂತಹ ವಿಜಯಿ ಮಕ್ಕಳಿಗೆ ಸದಾ ಈ ಹಳೆಯ ಸಂಸಾರ ಮತ್ತು ಸಂಸ್ಕಾರದ ಆಕರ್ಷಣೆಯಿಂದ ಭಿನ್ನರಾಗಿರುವಂತಹ ತಂದೆಯ ಸಮಾನ ಮಕ್ಕಳಿಗೆ ಹೃದಯ ರಾಮ ತಂದೆಯ ಹೃದಯದಿಂದ ನೆನಪು, ಪ್ರೀತಿ ಮತ್ತು ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ದಾದೀಜಿಯವರ ಜೊತೆ ಮಾತಾಡ್ತಾ ಬಾಬಾ ಹೇಳ್ತಾರೆ, ಬಹಳ ಒಳ್ಳೆಯ ಪಾತ್ರವನ್ನು ಅಭಿನಯಿಸುತ್ತಿದ್ದೀರಾ. ನಿಮ್ಮನ್ನ ನೋಡಿ ಎಲ್ಲರಿಗೂ ಫರಿಷ್ಠ ಜೀವನದ ನೆನಪು ಬರುತ್ತದೆ. ಭಿನ್ನ ಮತ್ತು ಪ್ರಿಯರು. ಗುಜರಾತ್ನ ಮುಖ್ಯ ಹದಿಮೂರು ಅಕ್ಕಂದಿರ ಜೊತೆ ಮಾತನಾಡುತ್ತಾ ಬಾಬಾ ಹೇಳುತ್ತಾರೆ, ಹದಿಮೂರು ಜನ ಮುಖ್ಯವಾಗಿರುವ ಅಕ್ಕಂದಿರ ಜೊತೆ ಮಾತಾಡ್ತಾ ಹೇಳ್ತಾರೆ ಬಾಬಾ, ಒಳ್ಳೊಳ್ಳೆಯ ಮಹಾವೀರರಾಗಿದ್ದೀರಾ. ಮಹಾವೀರರ ಕೆಲಸವಾಗಿದೆ ವಿಜಯಿಗಳಾಗಿ ವಿಜಯಿಗಳನ್ನಾಗಿ ಮಾಡುವುದು. ಅಂದಾಗ ಎಲ್ಲರೂ ಒಳ್ಳೆಯ ಸೇವೆ ಮಾಡುತ್ತಿದ್ದೀರಾ, ಮುಂದೆಯೂ ಸಹ ಸೇವೆ ನಡೆಯುತ್ತಿರುತ್ತದೆ. ಬಾಪ್ದಾದ ಮಕ್ಕಳ ಉಮಂಗ ಉತ್ಸಾಹವನ್ನು ನೋಡಿ ಖುಷಿ ಪಡುತ್ತಾರೆ. ಒಳ್ಳೆಯದು, ಗುಜರಾತಲ್ಲಿ ಸೇವೆ ಚೆನ್ನಾಗಿ ಹರಡುತ್ತಾ ಇದೆ, ಮುಂದೆಯೂ ಸಹ ಚೆನ್ನಾಗಿ ಸೇವೆಯನ್ನು ವೃದ್ಧಿ ಮಾಡುತ್ತಿರುತ್ತೀರಾ. ಬಾಬ್ದಾದರವರಿಗೆ ಎಲ್ಲ ಮಕ್ಕಳ ಆಸೆಗಳ ದೀಪ ಆಗಿರಬೇಕು. ಎಲ್ಲ ಮಕ್ಕಳು ತಂದೆಯ ಆಸೆಗಳ ದೀಪ ಆಗಿದ್ದೀರಾ. ಆ ರೀತಿ ಬಾಬನ್ಗೆ ಅನಿಸ್ತಾ ಇದೆ. ಒಳ್ಳೆಯದು, ಸಂಘಟನೆಯೂ ಚೆನ್ನಾಗಿದೆ, ಒಬ್ಬೊಬ್ಬರ ವಿಶೇಷತೆಯೂ ಚೆನ್ನಾಗಿದೆ, ಒಬ್ಬೊಬ್ಬರು ಸಹ ವಿಶೇಷವಾಗಿದ್ದೀರಾ. ಒಳ್ಳೆಯದು, ಖುಷಿಯಾಗಿದ್ದೀರಾ, ಖುಷಿಯನ್ನು ಹಂಚುವವರಾಗಿದ್ದೀರಾ. ಸರಳ ದೀದಿ ಕೇಳ್ತಾ ಇದ್ರು, ದಾದಿಯವರು ಮಾಲೆಯಲ್ಲಿ ಯಾರನ್ನ ಇಟ್ಟಿದ್ದಾರೆ ಎಂದು.
ಹ್ಮ್ ಬಾಬಾ ಹೇಳ್ತಾರೆ, ತಾವೇನು ತಿಳ್ಕೊಂಡಿದ್ದೀರಾ? ನಾವಂತೂ ಇದ್ದೇ ಇದ್ದೀವಿ ಅಲ್ವಾ, ಈ ರೀತಿ ತಿಳ್ಕೊಂಡಿದ್ದೀರಾ? ಸ್ವಲ್ಪ ಅನ್ಯರಿಗೆ ಸಹಯೋಗ ಕೊಡ್ತೀರಾ, ಮತ್ತು ಏನೆಲ್ಲ ಉಳ್ಕೊಂಡಿದೆ ಅದೆಲ್ಲ ಸಮಾಪ್ತಿ ಆಗತ್ತೆ. ಎಲ್ಲ ಬಾಬಾ ಸಮಾನ ಆಗುವವರೇ ಇದ್ದೀರಾ. ಅದಕ್ಕೆ ದೀದಿ ಕೇಳಿದ್ರು, ಬಾಬಾ ನವೀನತೆ ಏನು ಮಾಡೋದು ಅಂತ. ಹ್ಮ್ ಬಾಬಾ ಹೇಳ್ತಾರೆ, ಹೇಳಲಾಯ್ತಲ್ವಾ, ಒಂದೊಂದು ಸೇವಾ ಕೇಂದ್ರ ಕಡಿಮೆಗಿಂತ ಕಡಿಮೆ ಒಂದು ವಾರಿಸಾತ್ಮನನ್ನು ತಯಾರು ಮಾಡಬೇಕು. ಒಂದೊಂದು ಸೇವಾ ಕೇಂದ್ರದವರು ಒಬ್ಬೊಬ್ಬ ವಾರಿಸಾತ್ಮಗಳನ್ನು ತಯಾರು ಮಾಡಬೇಕು. ವಾರಿಸ್ ಅಂದರೆ ಯಾರಿಗೆ ಬಾಬಾ ಹೇಳ್ತಾರೆ ಗೊತ್ತಲ್ವ, ಅವರ ವಿಶೇಷತೆಗಳು. ಈ ವರ್ಷದಲ್ಲಿ ಅವರನ್ನು ಕರೆತರಬೇಕು, ವಾರಿಸ್ ಮಕ್ಕಳನ್ನು ಕರೆತರಬೇಕು. ಇಪ್ಪತ್ತೊಂದು ಜನ ವಾರಿಸಾತ್ಮಗಳನ್ನು ಕರ್ಕೊಂಡು ಬರಬೇಕು. ಇದನ್ನು ಶುರು ಮಾಡಿ. ಮೊದಲ ನಂಬರ್ ಬನ್ನಿ, ಮೊದಲ ನಂಬರ್ ತೆಗೆದುಕೊಳ್ಳಿ. ಎಲ್ಲರೂ ಆ ಮಾಡ್ತಾ ಇದ್ದೀರಾ ಅಲ್ವಾ, ಹಾ ಬಾಬಾ ಎಂದು. ವಾರಿಸಾತ್ಮಗಳ ಕ್ವಾಲಿಫಿಕೇಶನ್ಸ್ ಗೊತ್ತಿದೆ ಅಲ್ವಾ ನಿಮಗೆ? ಎಲ್ಲರೂ ಬಾಬನ ಮಕ್ಕಳನ್ನಾಗಿಯೇ ಮಾಡ್ತೀರಾ ಅಲ್ವಾ, ತಮ್ಮವರನ್ನಾಗಿ ಮಾಡ್ಕೊಳ್ಳಲ್ಲ ತಾನೆ? ಒಳ್ಳೆಯದು. ಗುಜರಾತ್ನವ್ರದ್ದೇ ಸೇವೆ ಇತ್ತು ಟರ್ನಲ್ಲಿ, ಮಧುಬನದ ಸೇವೆ. ಗುಜರಾತ್ನವರು ಮಿಲನ ಮಾಡಲಿಕ್ಕೂ ಬಂದಿದ್ದೀರಾ, ಸೇವೆನೂ ಇದೆ ನಿಮ್ಮದೇ. ಗುಜರಾತ್ನವರು ಯಾರೆಲ್ಲ ಇದ್ದೀರಾ, ಬಲೆ ಬಂದಿರಬಹುದು, ಸೇವೆಗೆ ಬಂದಿರಬಹುದು, ಮಿಲನ ಮಾಡಲಿಕ್ಕೆ ಬಂದಿರಬಹುದು, ಎಲ್ಲರೂ ಕೈ ಮೇಲ್ ಮಾಡಿ. ತುಂಬ ಜನ ಇದ್ದೀರಾ, ತುಂಬ ಒಳ್ಳೆಯದು. ಒಳ್ಳೆಯ ಅವಕಾಶ ತಗೊಂಡಿದ್ದೀರಾ, ಸೇವೆ ಮಾಡುವ ಅವಕಾಶ. ಗುಜರಾತ್ನವ್ರಿಗೆ ಬಾಪ್ದಾದ ಹೇಳ್ತಾರೆ, ಸಿಂಧಿಯಲ್ಲಿ ಗಾದೆ ಮಾತಿದೆ ಅಲ್ವಾ, ಯಾರು ಸಮೀಪ ಇರ್ತಾರೆ ಅವರು ಹೃದಯದಲ್ಲಿ ಇರ್ತಾರೆ ಅಂದಾಗ ಎಲ್ಲರಿಗಿಂತ ಸಮೀಪ ಗುಜರಾತ್ನವರೇ ಇದ್ದೀರಾ ಅಲ್ವಾ? ಯಾರು ಸಮೀಪ ಇರ್ತಾರಲ್ವ ಅವರಿಗೆ ಹೇಳಲಾಗತ್ತೆ ಬಿಲ್ಕುಲ್ ಕರೀಬ್, ಸಮೀಪ ಎಂದು. ಕರೆದ ಕೂಡಲೇ ಬಂದು ಬಿಡ್ತೀರಾ. ಗುಜರಾತ್ನವರು ಆ ರೀತಿ ಎವರಡಿ ಇದ್ದೀರಾ ಅಲ್ವಾ? ಯಾವಾಗಲೇ ಕರೆದ್ರು ಬಂದು ಬಿಡಿ, ಬರ್ತೀರಾ ಅಲ್ವಾ? ಆ ರೀತಿ ಇದ್ದೀರಾ ಅಲ್ವಾ? ಪರಿವಾರದ ಬಗ್ಗೆ ಯೋ ನೋಡೋದಿಲ್ಲ ಅಲ್ವಾ, ಯೋಚಿಸಲ್ಲಲ್ವಾ, ಏನು ಮಾಡೋದಪ್ಪ ಅಂತ ಹೇಳಿ ಬಂದು ಬಿಡ್ತೀರಾ ಎವರಡಿನ? ಒಳ್ಳೆಯದು. ಗುಜರಾತು ಸಾಕಾರ ಬ್ರಹ್ಮ ಬಾಬ್ರವರ ಪ್ರೇರಣೆಯಿಂದ ಸ್ಥಾಪನೆಯಾಗಿದೆ. ಗುಜರಾತ್ನಲ್ಲಿ ಸೇವೆಗಳು ಸಾಕಾರ ಬ್ರಹ್ಮ ತಂದೆಯ ಪ್ರೇರಣೆಯಿಂದ ಪ್ರಾರಂಭವಾಗಿದೆ. ಗುಜರಾತು ಗುಜರಾತ್ಗೆ ನಿಮಂತ್ರಣ ಕೊಟ್ಟಿಲ್ಲ, ಬ್ರಹ್ಮ ತಂದೆ ಗುಜರಾತಿಗೆ ನಿಮಂತ್ರಣ ಕೊಟ್ಟರು. ಗುಜರಾತ್ನಲ್ಲಿ ಸೆಂಟರ್ ಓಪನ್ ಮಾಡಿದ್ರು ಅಂದಾಗ ಗುಜರಾತಿನ ಮೇಲೆ ವಿಶೇಷವಾಗಿ ಬ್ರಹ್ಮ ತಂದೆಯ ದೃಷ್ಟಿ ಇದೆ, ಹ್ಮ್ ಬಾಬನ ದೃಷ್ಟಿ ಬಿದ್ದಿದೆ. ಮತ್ತೆ ಗುಜರಾತ್ನವರು ಪುರುಷಾರ್ಥವನ್ನು ಮಾಡಿದ್ದೀರಾ, ಸೇವಾ ಕೇಂದ್ರಗಳನ್ನು ಚೆನ್ನಾಗಿ ಓಪನ್ ಮಾಡಿದ್ದೀರಾ. ಎಷ್ಟು ಸೆಂಟರ್ಸ್ ಇದೆ? ಆ ಸಮಯದಲ್ಲಿ ಯಾವಾಗ ಬಾಬಾ ಮುರಳಿ ನೋಡ್ಸಿದ್ರಲ್ವ ಎರಡು ಸಾವಿರದ ಐದರಲ್ಲಿ.
ಆಗ ಮುನ್ನೂರು ಸೇವಾ ಕೇಂದ್ರಗಳಿತ್ತು, ಮತ್ತು ಉಪಸೇವಾ ಕೇಂದ್ರಗಳು ಇದೆ, ಮತ್ತು ಮೂರು ಸಾವಿರ ಗೀತಾ ಪಾಠಶಾಲೆಗಳಿದೆ ಅಂತ ಹೇಳಿದ್ರು ಬಾಬರವರಿಗೆ. ಬಾಬಾ ಹೇಳ್ತಾರೆ, ಒಳ್ಳೆಯದು, ಎಲ್ಲರಿಗಿಂತ ಜಾಸ್ತಿ ಸೆಂಟರ್ಸ್ ಯಾವ ಝೋನಲ್ಲಿದೆ? ಅದಕ್ಕೆ ದಾದಿಯರು ಹೇಳಿದ್ರು ಮುಂಬೈ ಮಹಾರಾಷ್ಟ್ರದ್ದಿದೆ ಅಂತ. ಅಚ್ಚ, ಮಹಾರಾಷ್ಟ್ರದವರು ಬಂದಿದ್ದೀರಾ? ಅದಕ್ಕೆ ದಾದಿ ಹೇಳಿದ್ರು ಇಲ್ಲ, ಇವತ್ತು ಬಂದಿಲ್ಲ, ಗುಜರಾತ್ನವ್ರದ್ದು ಸೇವೆ ಇತ್ತಲ್ವಾ ಅಂತ. ಬಾಬಾ ಹೇಳ್ತಾರೆ, ಗುಜರಾತ್ನವ್ರದ್ದು ಸೇವೆ ಇತ್ತು ಅಂದರೆ ಚೆನ್ನಾಗಿ ಮಾಡ್ತಾ ಇದ್ದೀರಾ ಸೇವೆ. ಗುಜರಾತ್ನ ವಿಸ್ತಾರವು ತುಂಬ ಚೆನ್ನಾಗಾಗಿದೆ. ಹ್ಮ್, ಆ ಸಮಯದಲ್ಲಿ ಎರಡು ಸಾವಿರದ ಐದರಲ್ಲಿ ಅಷ್ಟು ಸೆಂಟರ್ಸ್ ಇತ್ತು, ಈಗ ಇನ್ನೂ ತುಂಬ ವೃದ್ಧಿಯಾಗಿದೆ ಅಲ್ವಾ? ಈಗೇನು ಮಾಡಬೇಕು? ವಿಸ್ತಾರ ಅಂತೂ ಆಗಿದೆ, ವಿಸ್ತಾರ ತುಂಬ ಚೆನ್ನಾಗಿ ಮಾಡಿದ್ದೀರಾ. ಈಗ ಗುಜರಾತ್ನವರು ನಂಬರ್ ಒನ್ ವಾರಿಸಾತ್ಮಗಳನ್ನು ತಯಾರು ಮಾಡಿ, ಕಡಿಮೆಗಿಂತ ಕಡಿಮೆ ಯಾರೆಲ್ಲ ದೊಡ್ಡ ದೊಡ್ಡ ಸೆಂಟರ್ಸ್ ಅವರಿದ್ದೀರಾ, ದೊಡ್ಡ ದೊಡ್ಡ ಸೆಂಟರ್ಸ್ ಇದೆ, ಯಾರು ಹಳೆಯ ವಾರಿಸ್ ಮಕ್ಕಳಿದ್ದೀರಾ ಅವರಂತೂ ಇದ್ದೇ ಇದ್ದೀರಾ. ಈಗ ಹೊಸದಾಗಿ ಯಾರನ್ನಾದರೂ ವಾರಿಸ್ ತಯಾರು ಮಾಡಿ, ಇಲ್ಲ ಅಂತಲ್ಲ, ಯಾರೆಲ್ಲ ಹಳಬರಿದ್ದೀರಾ ವಾರಿಸಾತ್ಮಗಳು ಅವರಿದ್ದೇ ಇದ್ದೀರಾ. ಆದರೆ ಈಗ ಹೊಸದಾಗಿ ವಾರಿಸಾತ್ಮಗಳನ್ನು ತಯಾರು ಮಾಡಿ, ಸರಿ, ಒಬ್ಬೊಬ್ಬರನ್ನಾದರೂ ತಯಾರು ಮಾಡಿ. ಏಕೆಂದರೆ ಮಾಲೆಯಲ್ಲಿ ಮಣಿಗಳವರೇ ಆಗ್ತಾರಲ್ವ, ಯಾರು ವಾರಿಸ್ ಕ್ವಾಲಿಟಿ ಅವರಿರ್ತಾರೆ ಅಂದಾಗ ಮಾಲೆಯಂತೂ ತಯಾರು ಮಾಡಲೇಬೇಕು. ಹದಿನಾರು ಸಾವಿರದ ನೂರ ಎಂಟರ ಮಾಲೆ ತಯಾರಾಗಿದೆ. ಈಗ ಒಂದು ವೇಳೆ ಬಾಪ್ದಾದ ಹೇಳಿದ್ರೆ ನೂರ ಎಂಟರ ಮಾಲೆ ತಯಾರು ಮಾಡಿ ಅಂತ ಹೇಳಿದ್ರೆ ಮಾಡಬಹುದಾ? ಆಗತ್ತಾ? ದಾದಿಯರು ಹೇಳಿ ನೂರ ಎಂಟರ ಮಾಲೆ ತಯಾರಾಗತ್ತಾ? ದಾದೀಜಿಯವ್ರು ಹೇಳಿದ್ರು ಆಗತ್ತೆ ಬಾಬಾ ಎಂದು. ತಯಾರಾ? ನೂರ ಎಂಟರ ಮಾಲೆ ರೆಡಿ ಆಗ್ಬಿಟ್ಟಿದೆಯಾ? ದಾದಿ ಹೇಳಿದ್ರು ಹಾ ಬಾಬಾ ತಯಾರಿದೆ ಅಂತ. ಸರಿ, ಒಳ್ಳೆಯದು, ಬರೆದು ತೋರಿಸಿ. ತಯಾರಿದೆ ಅಂದರೆ ತುಂಬ ಒಳ್ಳೆಯದು, ಶುಭಾಶಯಗಳು, ಒಳ್ಳೆಯದು. ಹದಿನಾರು ಸಾವಿರದ ಮಾಲೆ ಅರ್ಧ ತಯಾರಾಗಿದೆಯಾ? ಹ್ಞೂ, ಅದಕ್ಕೆ ದಾದಿ ಹೇಳಿದ್ರು ಅರ್ಧ ಏನು ಬಾಬಾ, ಅದಕ್ಕಿಂತ ಜಾಸ್ತಿನೇ ತಯಾರಾಗಿದೆ ಎಂದು. ಬಾಬಾ ಹೇಳ್ತಾರೆ ಒಳ್ಳೆಯದು, ನೋಡಿ ಗುಪ್ತ ರೂಪದಲ್ಲಿ ತಯಾರಾಗಿದೆ. ನಿಮ್ಮ ದಾದಿಯವರನ್ನ ನೋಡಿದ್ದೀರಾ ಅಲ್ವಾ? ಒಳ್ಳೆಯದು. ಈಗ ನಿಮ್ಮನ್ನ ಎಲ್ಲರೂ ಕೇಳ್ತಾರೆ, ನಾನು ಮಾಲೆಯಲ್ಲಿ ಇದ್ದೀನ, ನನ್ನ ಹೆಸರು ಮಾಲೆಯಲ್ಲಿದೆಯಾ ಎಂದು. ಒಳ್ಳೆಯದು. ಈ ರೀತಿ ಶುಭ ಭಾವನೆ, ಶುಭ ನಂಬಿಕೆಗಳಿಂದ ತಯಾರು ಮಾಡಿಬಿಟ್ಟಿದ್ದೀರಾ. ಈಗ ಎಲ್ಲರೂ ಕೇಳಿದ್ದೀರಾ ಅಲ್ವಾ, ನಿಮ್ಮನ್ನು ನೀವು ಚೆಕ್ ಮಾಡ್ಕೋಬೇಕು, ನಾನು ಆ ಮಾಲೆಯಲ್ಲಿ ಎವರಡಿ ಇದ್ದೇನಾ? ಒಳ್ಳೆಯದು. ಏನು ಮಾಡ್ಬೇಕು ಮತ್ತೆ? ಕ್ಯಾಡ್ ಗ್ರೂಪ್ ಇತ್ತು, ಆರ್ಟ್ ಪೇಷಂಟ್ಗಳ ಗ್ರೂಪ್ ಬಂದಿತ್ತು, ಅವ್ರ ಜೊತೆ ಮಾತಾಡ್ತಾ ಹೇಳ್ತಾರೆ ಬಾಬಾ ಒಳ್ಳೆಯದು. ಇವರು ಸಹ ಬಾಬನ ಪ್ರತ್ಯಕ್ಷತೆಯ ಶಬ್ದವನ್ನು ಹರಡಿಸುವ ಸಾಧನ ಬಹಳ ಚೆನ್ನಾಗಿ ಮಾಡಿದ್ದೀರಾ, ಈ ಸೇವೆ ಚೆನ್ನಾಗಿ ನಡೀತಾ ಇದೆ.
ಈ ಸಾಧನ ಚೆನ್ನಾಗಿದೆ, ಏಕೆಂದರೆ ಪ್ರಾಕ್ಟಿಕಲ್ ಸಾಕ್ಷಿ ನೋಡ್ತಾರೆ ಅಲ್ವಾ. ಮತ್ತೆ ಖರ್ಚೇ ಇಲ್ಲದೆ ಮೆಡಿಟೇಷನ್ ಮೂಲಕ ಆರೋಗ್ಯ ಚೆನ್ನಾಗಾಗ್ಬಿಡತ್ತೆ. ಎಲ್ಲರಿಗೂ ಅದಿಷ್ಟ ಆಗತ್ತೆ. ಮೆಡಿಟೇಷನ್ ಮೂಲಕನೇ ಚೆನ್ನಾಗಾಗ್ಬಿಟ್ರೆ ಇಷ್ಟ ಆಗತ್ತೆ. ಈಗ ನಿಧಾನ ನಿಧಾನವಾಗಿ ಇದನ್ನು ವೃದ್ಧಿ ಮಾಡ್ತಾ ಹೋಗಿ. ಕೇಳಲಾಗಿದೆ, ಮಾಡ್ತಾ ಇದ್ದೀರಾ ಮತ್ತು ಸಫಲತೆಯೂ ಸಿಗುತ್ತಿದೆ, ಮತ್ತಷ್ಟು ಸಿಗುತ್ತಿರತ್ತೆ. ಬಾಕಿ ಬಾಪ್ದಾದ ಈ ಕಾರ್ಯಕ್ಕಾಗಿ ನಿಮಿತ್ತವಾಗಿರುವ ಆತ್ಮರಿಗೆ ಶುಭಾಶಯಗಳನ್ನು ಕೊಡುತ್ತಿದ್ದಾರೆ. ಅಫಿಷಿಯಲಿ ಸರ್ಕಾರದವರೆಗೆ ರಿಸಲ್ಟು ತಲುಪುತ್ತಿದೆ. ಮತ್ತಷ್ಟು ಈ ಶಬ್ದವನ್ನು ಹರಡಿಸ್ತಿರ್ತೀರಾ, ಆಗ ಮೆಡಿಟೇಷನ್ನ ಮಹತ್ವವೂ ಸಹ ಹೆಚ್ಚುವುದು. ಬಾಕಿ ಬಾಬ್ದಾದರವರೆಗೆ ಈ ವಿಧಿ ಇಷ್ಟ ಆಗಿದೆ. ಒಳ್ಳೆಯದು. ವರದಾನ: ಮನಸ್ಸಿನ ಮೌನದಿಂದ ಸೇವೆಯ ಹೊಸ ಅನ್ವೇಷಣೆ ಮಾಡುವಂತಹ ಸಿದ್ಧಿ ಸ್ವರೂಪರಾಗಿರಿ. ಮನಸ್ಸಿನ ಮೌನದಿಂದ ಸೇವೆಯ ಹೊಸ ಅನ್ವೇಷಣೆ ಮಾಡುವಂತಹ ಸಿದ್ಧಿ ಸ್ವರೂಪರಾಗಿರಿ. ವರದಾನದ ವಿಶ್ಲೇಷಣೆ. ಹೇಗೆ ಮೊಟ್ಟ ಮೊದಲು ಮೌನ ವ್ರತ ಮಾಡುತ್ತಾ ಇದ್ರಿ, ಆಗ ಎಲ್ಲರೂ ಫ್ರೀ ಆಗಿಬಿಟ್ಟಿದ್ರಿ, ಸಮಯವೂ ಉಳಿತಾ ಇತ್ತು. ಹಾಗೆ ಈಗ ಮನಸ್ಸಿನ ಮೌನ ಮಾಡಿರಿ, ಅದರಿಂದ ವ್ಯರ್ಥ ಸಂಕಲ್ಪಗಳು ಬರುವುದಿಲ್ಲ. ಹೇಗೆ ಬಾಯಿಂದ ಶಬ್ದ ಬರುವುದಿಲ್ಲ, ಹಾಗೆ ವ್ಯರ್ಥ ಸಂಕಲ್ಪಗಳು ಬರಬಾರದು. ಈ ಮನಸ್ಸಿನ ಮೌನ ಮಾಡಬೇಕು, ಆಗ ಸಮಯವೂ ಉಳಿತಾಯ ಆಗತ್ತೆ. ಈ ಮನಸ್ಸಿನ ಮೌನದಿಂದ ಸೇವೆಯ ಅಂತಹ ಹೊಸ ಅನ್ವೇಷಣೆಗಳನ್ನು ತಯಾರು ಮಾಡಿರಿ. ಸಾಧನಗಳು ಕಡಿಮೆ, ಸಿದ್ಧಿ ಜಾಸ್ತಿ ಆಗಬೇಕು. ಹೀಗೆ ಸೈನ್ಸಿನ ಸಾಧನಗಳು ಸೆಕೆಂಡಿನಲ್ಲಿ ವಿಧಿಯನ್ನು ಪ್ರಾಪ್ತಿ ಮಾಡಿಸುತ್ತೆ. ಹಾಗೆ ಈ ಶಾಂತಿಯ ಸಾಧನದ ಮೂಲಕ ಸೆಕೆಂಡಿನಲ್ಲಿ ವಿಧಿ ಪ್ರಾಪ್ತವಾಗಬೇಕು. ಶಾಂತಿಯ ಮೂಲಕ ಸೆಕೆಂಡಿನಲ್ಲಿ ವಿಧಿ ಸಿಗಬೇಕು. ಆ ರೀತಿ ಏನಾದರೂ ಅನ್ವೇಷಣೆ ಮಾಡಿ ಅಂತಾರೆ ಬಾಬಾ. ಸ್ಲೋಗನ್: ಯಾರು ಸ್ವಯಂ ಸಮರ್ಪಿತ ಸ್ಥಿತಿಯಲ್ಲಿರುತ್ತಾರೆ ಸರ್ವರ ಸಹಯೋಗವು ಅವರ ಮುಂದೆ ಸಮರ್ಪಿತ ಆಗುವುದು. ಯಾರು ಸ್ವಯಂ ಸಮರ್ಪಿತ ಸ್ಥಿತಿಯಲ್ಲಿರುತ್ತಾರೆ ಅಂತಹವರ ಮುಂದೆ ಸರ್ವರ ಸಹಯೋಗವೂ ಸಹ ಸಮರ್ಪಿತ ಆಗುವುದು. ಅವ್ಯಕ್ತ ಇಶಾರೆ: ಆತ್ಮಿಕ ಸ್ಥಿತಿಯಲ್ಲಿರುವ ಅಭ್ಯಾಸ ಮಾಡಿರಿ, ಅಂತರ್ಮುಖಿಗಳಾಗಿರಿ. ಅನೇಕ ಪ್ರಕಾರದ ವ್ಯಕ್ತಿ ವೈಭವ ಅಥವಾ ಅನೇಕ ಪ್ರಕಾರದ ವಸ್ತುಗಳ ಸಂಪರ್ಕದಲ್ಲಿ ಬರುತ್ತಾ ಆತ್ಮಿಕ ಭಾವ ಮತ್ತು ಅನಾಸಕ್ತ ಭಾವವನ್ನು ಧಾರಣೆ ಮಾಡಿಕೊಳ್ಳಿ. ಈ ವೈಭವ ಮತ್ತು ವಸ್ತುಗಳು ಅನಾಸಕ್ತರ ಮುಂದೆ ದಾಸಿಯ ರೂಪದಲ್ಲಿರುತ್ತೆ ಮತ್ತು ಆಸಕ್ತಿ ಭಾವವಿರುವವರ ಮುಂದೆ ಚುಂಬಕದಂತೆ ಸಿಕ್ಕಿಸುವುದಾಗಿರುತ್ತೆ, ಆಕರ್ಷಣೆ ಮಾಡುವಂಥದ್ದು ಆಗಿರುತ್ತೆ, ಅಯಸ್ಕಾಂತದಂತೆ ತನ್ನ ಕಡೆ ಆಕರ್ಷಿಸುತ್ತದೆ. ಓಂ ಶಾಂತಿ.